Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಕಂಟಿನ್ಯೂ ವ್ಲಾಗ್. ಅಂದರೆ ನಾವು ಹಿಂದಿನ ವ್ಲಾಗ್ ಹಾಕಿದ್ದೆಲ್ಲ, ಊರಿಗೆ ಹೋಗಿದ್ದ ದಿನ ದರ್ಶನ್ಗೆ ಅರಿಶಿನ ಎಣ್ಣೆ ನೀರು ಹಾಕ್ತಾಯಿದ್ದಾರೆ. ಸೊ ಆದರೂ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಇವಾಗ ಎಲ್ಲರೂ ಅಂದರೆ ಒಂಬತ್ತು ಜನ ಎಣ್ಣೆ ಎಣ್ಣೆ ಅರಿಶಿನ ಎಣ್ಣೆ ಹಚ್ಚೋ ಥರ ಇತ್ತು. ಒಬ್ಬರು ಕಮ್ಮಿ ಆಗಿಬಿಟ್ರು. ಅಂದರೆ ಈ ಮದುವೆ ಆಗಿರೋರೇ ಅರಿಶಿನ ಎಣ್ಣೆ ನೀರು ಹಾಕಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ಯಾರ ಹತ್ರ ಹಾಕ್ಸಿಸೋದು ಅಂತ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಒಂಬತ್ತು ಜನನ ಹುಡುಕಿ ಹಾಕ್ತಾಯಿದ್ರು. ಸೊ ಇನ್ನು ಮತ್ತೆ ನೈಟ್ಗೂ ಕೂಡ ಅರಿಶಿನ ಎಣ್ಣೆ ನೀರು ಹಾಕೋದು ಪ್ಲ್ಯಾನ್ ಇತ್ತು. ಅಂದರೆ ಕಂಟಿನ್ಯೂಸ್ ಆಗಿ ಐದು ನೀರು, ಒಂಬತ್ತು ನೀರು, ಹನ್ನೆರಡು, ಹನ್ನೊಂದು, ಹನ್ನೆರಡು ನೀರು, ಹನ್ನೊಂದು ನೀರು, ಹನ್ನೆರಡು ನೀರು ಈ ಥರ ಹಾಕೋದು. ಸೊ ಇಲ್ಲಿ ಐದು ಜನ ಹಾಕ್ಬೇಕು, ಇಲ್ಲ ಒಂಬತ್ತು ಜನ ಹಾಕಬೇಕು ಅಂತ ಹೇಳ್ಬಿಟ್ಟು ಸೊ ಐದು ಜನ ಹಾಕೋ ಥರ ಪ್ಲ್ಯಾನ್ ಆಗಿತ್ತು. ಸೊ ಆದ್ದರಿಂದ ಇವಾಗ ಇವಾಗಲೂ ಮಧ್ಯಾಹ್ನಕ್ಕೂ ಎಣ್ಣೆ ನೀರು ಹಾಕ್ತಾಯಿದ್ದಾರೆ, ಅರಿಶಿನ ಎಣ್ಣೆ ನೀರು, ಮತ್ತು ನೈಟ್ಗೂ ಕೂಡ ಇದೆ. ಇವಾಗ ಎಲ್ಲರೂ ಬಂದಿರೋರು ಎಲ್ಲರೂ ಯಾರ್ಯಾರಿದ್ರೆ ಎಲ್ಲರೂ, ಯಾಕೆಂದರೆ ಅರಿಶಿನ ಎಣ್ಣೆ ನೀರು ಎಷ್ಟು ಚೆನ್ನಾಗಿ ಮೈಗೆ ಬೀಳುತ್ತೆ ಅಷ್ಟು ಮಖದಲ್ಲಿ ಕಳೆ ಬರುತ್ತೆ ಅಂತ ಹೇಳಿ ಒಂದು ಇದು. ಸೊ ಮಾಡ್ತಿದ್ರು. ಇವಾಗ ಸೋಮ್ ಕೂಡ ಇದ್ರಲ್ಲ, ಸೋಮ್ನು ಕರೆದ್ಬಿಟ್ಟು ಇವಾಗ ಅರಿಶಿನ ನೀರು ಹಾಕಿ ಬನ್ನಿ, ಅರಿಶಿನ ಹಚ್ಬನ್ನಿ ಅಂದ್ಬಿಟ್ಟು ಹೇಳಿದ್ರು. ಸೋಮ್ ಕೂಡ ಹಚ್ತಾ ಇದ್ದಾರೆ. ಅವ್ರಿಗೆ ಇದೆಲ್ಲ ಒಂಥರ ಹೊಸ ಥರನೇ ಅಂತಲೇ ಹೇಳ್ಬೋದು. ಯಾರಿಗೂ ಈ ಥರ ಮಾಡಿಲ್ಲ ಅಲ್ಲ ಸೋಮ್, ಅದಕ್ಕೆ.
ಆಶಕ, ಎಕ್ಸ್ಕ್ಯೂಸ್ ಮೀ.
ಗಾಳಿಗೆ ಹಿಂಗ್ ಗೊತ್ತರು ಆರಾಮ್ಸೆ ಮಗ ಇಲ್ಲಿ.
ಹಿಂಗೆ ದೀಪ ಹಚ್ಚಕ್ಕೆ.
ಅವಳು ನೋಡಲ್ಲ ಪಟ್ನ
ಅಲ್ಲಿ ತಗೊಂಬ ಬೆಂಕಿ ಪಟ್ಟಣ ದೇವ್ರ ಮನೆ.
ಎಂಟಾಯ್ತು.
ರಾಗುಗಿರೋ ಒಂದ್ಸಲ ಐದು ನಿಮಿಷ ಹಚ್ಚೋಗು ಅಂತ.
ವಸಂತಕ್ಕ, ನಳಿನಕ್ಕ, ಸೋಮಕ್ಕ.
ಐದೂವರೆ ಯೋಗ ಬಿಟ್ಟೆ.
ಅವನೇ ನೆಕ್ಸ್ಟ್ ಎಲ್ಲರಿಗೂ ಹೇಳ್ಕೊಡೋದು. ನಿನ್ನೆಯಿಂದ ಅದೇ ತಾನೇ ಕೆಲಸ ಮಾಡ್ತಿರೋದು.
ನಂದಿದ್ದಾಗ ನಾನು ಎಲ್ಲರಿಗೆ
ಹಾಕ ಹಾಕ ಎಲ್ಲ ಸೇರ್ಕೊಂಡು ಹಾಕ.
ಸಿಡಿದ್ಬಿಟ್ರೆ ಅಂತ.
ಬಿಸಿನೀರಾ?
ಹಾ, ಬಿಸಿನೀರ.
ಮೂರ್ ಚೆಂಬು.
ಮೂರ್ ಚಂಬ.
ಹಾ, ಮೂರ್ ಚೊಂಬು.
ಮೂರ್ ಚಂಬ ಹಾಕ್ಬಿಟ್ಟು ಬಂದ್ಬಿಟ್ಟು ಬರ, ಮೈಕೈ ಚಿಕ್ಕಂಬರುತ್ತೆ, ಲೋಟಕ್ಕೆ ಇಕ್ಕ ಸರಿಯಾಗುತ್ತೆ. ಹಾ, ಹಾಕ್ಬಿಟ್ಟು ಕೆಳಗೆ ಮೂರ್ ಸಲ ಹಾಕು.
ಇದು ಯಾರಿಗೂ ಕೇಸರಿ ಬತ್ತಿತ್ತು.
ನನ್ನ ನಂದೆ. ಏ, ನನ್ನ ಇಷ್ಟ, ನಿಂಗೆ
ಹೋಗಿ ಬೇಡ ಹಾಕ್ಕೊಡು. ನಳಿನಾ.
ಎಣ್ಣಿಗೆ ಹಾಕಕ್ಕ, ಎಣ್ಣಿಗೆ ಹಾಕಕ್ಕ, ಎಣ್ಣೆ.
ಬಿಟ್ಬಿಟ್ಟು ಬರ್ತಾರಲ್ಲ.
ಶಿಲ್ಪ, ಆಮೇಲೆ ಮಾತಾಡ್ತೀನಿ ನಿನ್ನ ಹತ್ರ ಬಂದು.
ಅವನು ಬಿಸಿನೀರಿಗೆ ದೆಗೆ ಆಗ್ತಾ ಇದೆ.
ಶಿಲ್ಪನ ಹತ್ರ ಆಮೇಲೆ ಬಂದು ಮಾತಾಡ್ತಾನ.
ಅಣ್ಣ ನೀನ್ ಹಾಕಿಲ್ವೇನೆ?
ಊಟ ತಿನ್ನೋದು ಬಿಟ್ಟು ಬಂದು ಅಣ್ಣಂಗೆ ನೀರ್ ಹಾಕ್ತವಳೆ. ಹೆಂಗಿದೆ ಸಾಂಬಾರು? ಚೆನ್ನಾಗಿದ್ಯಾ? ಅದೇ ಅದೇ ಗೊತ್ತಾಯ್ತು ಯಾಕೆ ಅಂತ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಾವು ಅವಾಗಲೇ ಹೇಳಿದ್ವಲ್ಲ ಹಂಗೆ.
ತಡಿ ಅಣ್ಣ ಹೋಯ್ತೀನಿ ತಡಿ.
ಹಾ, ನಿಮ್ಮ ಅಂಕಲ್ ಎಷ್ಟು ಚೆನ್ನಾಗಿದೆ ಅಂತ ಹೇಳೋದು.
ಏಯ್ ಆಯ್ತಾ? ಹಾ, ಹೋಗ್ರೆ ತಡಿ.
ಆಯ್ತಾ? ಓಕೆ, ಏನೇನು ಅಡುಗೆ ಮಾಡಿ? ಓಕೆ, ಅಡುಗೆ ಬಂದು ಇಲ್ಲಿ ಕೇಸರಿ ಬಾತ್ ಮಾಡಿದ್ದಾರೆ, ರೈಸ್ ಆ್ಯಂಡ್ ಜೊತೆಗೆ ನುಗ್ಗೆಕಾಯಿ ಸಾಂಬಾರು ಮಾಡೋರು, ಮಿಕ್ಸ್ ತರಕಾರಿ ಸಾಂಬಾರು. ಹ್ಞೂ ಫಸ್ಟು ಫಸ್ಟ್ kushiಮಾಗೆ ಊಟ ಮಾಡಿಸ್ಬಿಡ್ತೀನಿ. ಊಟ ಮಾಡಿಸಿ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಈ ನಮ್ಮ ಆಶಾ ಅಣ್ಣನ ಮದುವೆಗೆ ಅಂತ ಮುಖದಲ್ಲಿ ಕಳೆ ಕಳೆ ಬಂದ್ಬಿಟ್ಟಿದೆ.
ಕೊಳೆ ಹೋಗಿ ಕಲೆ ಬಂದಾಯ್ತು.
ಕೊಳೆ ಹೋಗ್ಬಿಟ್ಟು ಕಲೆ ಫೇಸಲ್ಲಿ ಕಲೆ ಮಾಡ್ಕೊಂಡಳೆ, ಏನೋ ಕ್ಲೆನ್ಸ್ ಮಾಡಿಸ್ಕೊಂಡಿಲ್ಲ ಅಂತೆ ಹೋಗ್ಬಿಟ್ಟು ಫೇಸ್ನ. ಯಾಕೋ ಸ್ವಲ್ಪ ಬಿಸಿಲಿಗೆಲ್ಲ ಏನಕ್ಕೆ ಓಡಾಡೋಳೆ, ಡಾಟ್ ಡಾಟ್ ಥರ ಸ್ಕಿನ್ನಲ್ಲೆಲ್ಲ ಒಂಥರ ಬಂದೈತೆ, ಏನೋ ಗೊತ್ತಿಲ್ಲ, ತುಂಬ ಆಗೈತೆ. ಸಣ್ಣ ಆಗೋಳೆ ಮತ್ತೆ ಒಂದು ರೌಂಡ್ ನಂತರ ಸಣ್ಣ ಆಗಿದ್ದಾಳೆ. ಸೋಮವಾರದಿಂದ ತುಂಬಾ ಕೆಲಸ ಇಲ್ಲಿ ಮಾಡಿ ಮಾಡಿ ಕೆಲಸ ಫುಲ್ಲು ಸಣ್ಣ ಆಗೋಳೆ. ಏ ಇವಾಗ ಬೇಡ, ನಾಳೆ ಚೆನ್ನಾಗಿ ಚೆಚ್ಚೋದು.
ಏ ಗುಡ್ಕಂತವಲ್ಲ ಎಣ್ಣ
ಏ ಗುಟ್ಕಲ್ಲಿಗೆ ಇಡ್ಲಿಲ್ವಾ? ಎಣ್ಣೆ ತಂದಿಲ್ಲ ನೋಡಿ.
ಮದ್ವೆ ಆಗಕ್ಕೂ ಮುಂಚೆನೆ ಸೋಗೆ. ಕಳ್ಸ ಅಲ್ಲಿ ಒಳಗ್ ಮನೆ ಐತಾ ಕಳ್ಸ ಇಡಕ್ಕೆ? ಇದೇ ಕಳ್ಸ, ಇದೇ ಮನೆ.
ಆಯ್ತು, ಅರಿಶಿನ ಎಣ್ಣೆ ನೀರಿಟ್ಟಿದ್ದಾಯ್ತು, ಎಲ್ಲ ಊಟ ಮಾಡ್ತಾರೆ.
ಇಲ್ಲೇ ಕಲ್ತವ್ ಮಗು.
ಅದನ್ನೇ ಹೇಳ್ತಾನೆ.
ಅರ್ಶನ ಹಾಕ್ಬಿಡುತ್ತೆ ಅಂತ.
ಏನು ಅಷ್ಟ ಆಗಲ್ಲ ಇನ್ನ.
ಏನಕ್ಕೆ ಹೊಸ ಬಟ್ಟೆನಾ?
ಹಂಗಲ್ಲ, ಬೇರೆ ಚೇಂಜ್ ಮಾಡಕ ನೆನ್ನೆ
ನಿನ್ನೆ ಫಸ್ಟ್ ಮಾಡ್ದ ಸ್ನಾನ ಮಾಡ್ಕೊಂಬಂದು ಅದನ್ನೇ ಹಾಕೊಂಡ. ಸೆಕೆಂಡ್ ಮಾಡ್ದಾಗ್ಲೂ ಸ್ನಾನ ಮಾಡ್ಕೊಂಡು ಅದೇ, ಇವಾಗ್ಲೂ ಅದೇ.
ಲೇ ಯಾಕೋ?
ನಾಳೆ ಚೇಂಜ್ ಮಾಡ್ತೀನಿ ಬೈ ನಾನು ರಾತ್ರಿ.
ಹಾ ಹಾ ಹಾ. ಅಯ್ಯೋ ಕತೆ, ಇನ್ನಿವರಿಬ್ರು ಪ್ರೀತಿ ನೋಡಿ.
ಏ ನನ್ಗೆ ಕಣ್ರವ.
ಅದು ಯಾವಾಗ ಲವ್ ಮಾಡ್ತಾರೆ?
ಹಾ. ನಿನ್ನ ಅವಾಜ್ ಹೇಳಮ್ಮ ಇವಾಗ.
ಏನ್ ಹೇಳೋಣ?
ಈಗೇನ್ ಆವಾಜ್ ಆಗ್ತಿದೆ ಹೇಳು ಒಂಚೂರು.
ಹೇಳ್ತಾ ಇದ್ದೀನಲ್ಲ, ಒಗ್ಗ ಹೆಂಗ್ಸು ತಿರ್ಗಕ್ಕೋಗೋದು ಗಂಡ್ಸಿನ ಕೈ ಮಗ
ಏನಂತ?
ಏ ಅವಳು ಇರ್ತ ಅಲ್ಲಿ, ಅಲ್ಲಿರೋದಿಲ್ಲ ಬಿಡಮ್ಮ, ಅಲ್ಲಿರೋದಿಲ್ಲ ಬಿಡಮ್ಮ.
ಕೊಡೋದು ಅಂತ.
ಗಂಡಂದಿರಂತ ಏನಕ್ಕಿರೋದು? ನಮ್ದು ಒಬ್ಳುದೇನಾ ಮಗು, ಅವ್ರದಲ್ವಾ ಮಗು?
ಅವ್ರದಿರ್ಬೋದು ನಿಂದಿರ್ಬೋದು, ಅದು ಸಾಕೋ ಜವಾಬ್ದಾರಿ ಅದು ನಿಂದು.
ಹೇಳಜ್ಜಿ.
ತಂದಾಕಾರ ಅವರು.
ಈಗಿರೋದು ಇಷ್ಟು.
ಎಷ್ಟ್ರಿ ತಂದಾಕ್ತಾ ಇದ್ದೀರಾ? ಹಾ, ಅದೆಲ್ಲ ಗೊತ್ತಿಲ್ಲ. ಖುಷಿನಾ ನೋಡ್ಕೋತಾರೆ ಅವರೇನೆ.
ಅವ್ರು ನೋಡ್ಕೋತಾರ, ಯಾರು ನೋಡ್ಕೋತಾರ?
ಜೊತೆ ನೀನು ನೋಡ್ಕೋತೀರಮ್ಮ, ಹೋಗ್ಬಿಟ್ ಬರ್ತೀವಿ.
ಹಾಂ, ನಮ್ಮ ನಮ್ಮ ಅಜ್ಜಿ ಆವಾಜ್ ನೋಡಿ ಫ್ರೆಂಡ್ಸ್.
ಪುಟ್ಟಮ್ಮ ಮುಟ್ಬಿಟ್ಟು ಒಂದು ಲಂಗ ತೆಗಿಸ್ಕೊಬವ.
ಏನು ತೆಗೆಸ್ಕೊಬರ್ಲಿ?
ಲಂಗ.
ಲಂಗ? ಸರಿ ಸರಿ, ಪೆಟಿಕೋಟಾ? ಸರಿ ಸರಿ, ಆಯಿತು. ಓಕೆ ರೀ, ಖುಷಿ ಹುಷಾರಾಗಿ ನೋಡ್ಕೊತಾ ಇರಿ, ನಾವು ಹೋಗ್ಬಿಟ್ಟು ಬರ್ತೀವಿ.
ಕರೆಕ್ಟ್ ಕರೆಕ್ಟ್
ಬೇಡ ಹೇಳ್ತಾ ಇದ್ದೀನಿ ರೀ, ಸರಿ ಇರಲ್ಲ ನೋಡಿ ಫ್ರೆಂಡ್ಸ್. ನನ್ನ ಮಗಳನ್ನ ನೋಡ್ಕೊಳ್ಳಲ್ಲ ಅಂತಿದ್ರೆ ನಾನು ಕರ್ಕೊಂಡು ಹೋಗ್ಬೇಕಂತೆ. ಇದು ಯಾವ ಥರ? ಹಾಂ, ಆ ಕಡೆ ಫುಲ್ಲು.
ಅದು ಏನ್ ಗೊತ್ತಾ, ತೊಡ್ಕೊಡ್ತಾರೆ ಓಡಾಡಕ್ಕೆ ಗಾಡಿ.
ಶಿಲ್ಪ ಬಾರೆ, ಏಂತ ಅದು? ಓ
ಇವಳು ಉಟ್ಕೊಳ್ಳಿ ಅಂತ.
ನಿಂಗೋಸ್ಕರನಾ?
ಯಾವ ಚೆನ್ನಾಗೈತೆ ಅಕ್ಕ? ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ಎರಡು ಚೆನ್ನಾಗಿ ಹಿಂಗೆ ಬಾರ್ಡ್ರ್ ತೋರಿಸಿ. ಇದು ಈ ಸೀರೆ ಬಾರ್ಡ್ರು, ಈ ಸೀರೆ ಬಾರ್ಡ್ರು, ಈ ಈ
ಬಾರ್ಡ್ರ್ ಅಂದ್ರೆ ಸೇಮು.
ಬಾಡು ಒಂದು
ಬಾರ್ಡ್ರ್ ಅಂದ್ರೆ ಏನಂತ ಗೊತ್ತಿಲ್ಲ. ಸೇಮಾ? ಎರಡು ಸರಿ ಚೆನ್ನಾಗಿ
ಇದು ಚೆನ್ನಾಗೈತಲ್ಲ, ನಂಗೂ ಇದು ಇಷ್ಟ ಆಯ್ತು.
ಸೇಮ್ ಎಲ್ಲ ಒಂದೇ ಅಮ್ಮ.
ಚೆನ್ನಾಗೈತೆ. ಎಷ್ಟು?
ಆರ್ನೂರು ರೂಪಾಯಿ.
ಎಲ್ಲಿ ದೊಡ್ಡಮ್ಮ ಚೆನ್ನಾಗೈತೆ ಇದು?
ಟೌನಲ್ಲೇ.
ಹೌದಾ, ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು.
ಅದಕ್ಕೆ ಹ್ಞೂ, ನಂಗೂ ಇಷ್ಟ ಆಯ್ತು.
ಇಲ್ಲೇ ಸಂಜು ಅಂಗಡಿಗೆ ತಗೊಬಿಡ್ತಾ ಇದ್ದೆ.
ಇದು ಚೆನ್ನಾಗೈತೆ. ಇದು ಏನೋ ಅಂತಾರ ನೋಡು.
ಸಂಜೆ ಅಂಗಡಿಗ.
ಆ ಹೆಣ್ಮಕ್ಳಿಗೆ ಇದ್ರೆ ಅವ್ನು ಸೀರೆ ತಂದು ಕೊಟ್ಟಿದ್ರೆ ಆಗೋಗಿರೋದಪ್ಪ.
ಅದು ಯಾಕೆ ನೆನಪೇ ಬಂದಿಲ್ಲ.
ನಾ ಬೇಡ.
ಹಾ, ದುಡ್ಡು ಕೊಡೋ ಬದಲು
ದುಡ್ಡು ಬಿಡಪ್ಪ, ಅವ್ರು ಯಾವ್ದಾರ ಹಾಕೊಂಡ್ ತಗೊಳ್ಳಿ ಅಂದ್ಬಿಟ್ಟು.
ಅಲ್ಲ, ದುಡ್ಡು ಕೊಡೋ ಬದಲು ಈ ಥರದೊಂದು ಸಿಂಪಲ್ ಸೀರೆ ಕೇಳ್ತೀನಿ ಆಂಟಿ.
ಇದು ಚೆನ್ನಾಗಿ ನಂಗೆ ಇಷ್ಟ, ಸಕ್ಕತ್ತಾಗೈತೆ ಇದು. ಅದು ಫ್ಲವರ್ ಫ್ಲವರ್ ಇರೋಕ್ಕೆ ಸಖತ್ತಾಗೈತೆ.
ಏ ಅಚ್ಚಿ.
ಮಧು ಟೆಕ್ಸ್ಟೈಲಾ?
ಮತ್ತೆ ಮೆಕ್ಕೆ ಕಲರ್ಗಳಿದಾವ ಕಣೆ.
ಹ್ಞೂ, ಇದು ಚೆನ್ನಾಗೈತೆ.
ಹ್ಞೂ, ಇದು ಚೆನ್ನಾಗಿ ಚೆನ್ನಾಗೈತೆ ತಗೋ. ನೀನು ಹಾಕಲಿಲ್ಲ, ನಾನು ಕೊಡು ಕಾಸು ಕೊಡ್ತೀನಿ ಆದ್ಮೇಲೆ.
ಆ ಥರ ಸೀರೆಗಳೇ ಬೆಸ್ಟು.
ನನಗೆ ಸಖತ್ ಇಷ್ಟ ಆ ಥರವು.
ಹ್ಞೂ, ಮತ್ತೆ ಅದೇ ಬೆಸ್ಟು.
ಮತ್ತೆ ಇನ್ನೊಂದೇನು ಗೊತ್ತಾ, ಎಲ್ಲಾ ದಿಕ್ಕು ದೇವಸ್ಥಾನಕ್ಕೆ ಹೋಗು, ಸೀರೆ ಉಡ್ಕೊ.
ಕಂಫರ್ಟ್ ಸೀರೆ ಉಡು. ಹಾಂ, ಸಿಂಪಲ್ ಕಂಫರ್ಟಬಲ್ ಆಗಿರುತ್ತೆ.
ಅವು ಇಂಥವೇ ಸಿಂಪಲ್ ಆಗಿ ಅಂದ್ರೆ
ಮತ್ತೆ ಮೆಕ್ಕೆ ಕಲರ್ ಇದೆ.
ನೀನ್ ಕಟ್ ಮಾಡಿ ತಿಂತಾನೆ ಇರು ಶಿಲ್ಪ.
ನಮ್ಮ ದೊಡ್ಡಮ್ಮ ಮನೆ ಮಾವಿನಕಾಯಿ ತಂದವ್ರೆ.
ಅವನೇ ಎಲ್ಲಾನು.
ದೊಡ್ಡಮ್ಮ ಮಾವಿನಕಾಯಿ ಎತ್ತಿಡ್ರಿ ದೊಡ್ಡಮ್ಮ, ಎಲ್ಲ ಖಾಲಿ ಮಾಡ್ಬಿಟ್ರು ನೋಡ್ ದೊಡ್ಡಮ್ಮ.
ಅಕ್ಕ, ಎತ್ತಿಡ್ಕೊ, ಇಲ್ಲಿ ಎರಡಿದೆ, ಎತ್ತಿಡ್ಕೊ.
ಅಲ್ಲಿ ಎತ್ತಿಟ್ಬಿಡೆ.
ಎಲ್ಲ ತಗೊಂಡ್ ತಗೊಂಡ್ ತಿಂದ್ರಿ.
ಅಲ್ಲಿ ಎತ್ತಿಡೆ, ಇಲ್ಲ ಎತ್ತಿಟ್ಬಿಡು.
ಲೇ, ನೀನ್ ಮನ್ಸು ಮುಟ್ಕೊಂಡು ಹೇಳು.
ಹಾ, ಇಲ್ಲ ಇಲ್ಲ, ಮನ್ಸ್ ಮುಟ್ಕೊಂಡು ಹೇಳ್ದೆ. ಇಲ್ಲ ಇಲ್ಲ, ಶಿಲ್ಪ ತಿಂದಿಲ್ಲ ಫ್ರೆಂಡ್ಸ್, ಅರ್ಧ ಮಾತ್ರ ತಿಂದ್ಲು.
ಆಮೇಲೆ ತಂದು ಕೊಡ್ತೀನಿ ಅವ್ರು.
ಅದೆತ್ತಿ ಒಂದ್ ಪೀಸ್ ನಾನು ಇನ್ನು ಬಾಯಿಗೆ ಇಟ್ಟಿಲ್ಲ, ಅಲ್ಲೇ ಖಾಲಿನೇ ಮಾಡ್ಬಿಟ್ಲು ಚಾಂದಿ.
ಅವ್ರ ತಂಗಿ ಬಂದ ಅವ್ರ
ಕೈ ಹಿಡ್ಕೊಂಡಿದ್ದೆ.
ಬೇಡ ಎತ್ತಿಡು.
ಅವ್ವ ಬಾಕ್ಸ್.
ಏ ಹಾ, ಅಷ್ಟು ನನಗೆ ಒಂದು ಬೇಡ, ಒಂದ್ ಎತ್ತಿಟ್ರು ಸಕ್ಕ ದಪ್ಪದು.
ಅಲ್ಲಿ ಎತ್ತಿಟ್ಕೋ.
ಅಲ್ಲಿದೆ ನೋಡು, ನಾನು ಅದಕ್ಕೆ ಎರಡು ಎತ್ತಿಟ್ಕೊಂಡೆ.
ಕಾಪಿ ಆಂಟಿ ಸ್ಪೂನ್ ಎಲ್ಲೈತೆ?
ಹ್ಮ್, ದಪ್ಪದೊಂದು ಇಷ್ಟು ಬೇಡ ನಂಗೆ, ಒಂದು ಎತ್ತಿಟ್ರೆ ಸಾಕು.
ನಾನು ಅಷ್ಟು ತುಂಬ್ಕೊಂಬ ಇರದವ ಕುಯ್ದವ ಅಷ್ಟು.
ನಮ್ಮ ದೊಡ್ಡಮ್ಮ ಮನೆ ಮಾವಿನಕಾಯಿ ಎಷ್ಟು ಸ್ವೀಟ್ ಇರುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ. ಡಿಮ್ಯಾಂಡ್ ತುಂಬ ಈ ಮಾವಿನಕಾಯಿಗೆ. ನೋಡಿ ಅಲ್ಲಿ ಎಷ್ಟು ದಪ್ಪ ಇದು, ಇನ್ನೂ ದಪ್ಪ ಆಗುತ್ತೆ. ನಮ್ಮ ದೊಡ್ಡಮ್ಮ ಕಿತ್ತಾಕ್ಬಿಟ್ಟವ್ರೆ ಅಲ್ಲ ದೊಡ್ಡಮ್ಮ, ಇನ್ನೂ ದಪ್ಪ ಆಗುತ್ತೆ ಅಲ್ವಾ, ಎಲ್ಲ ಕಿತ್ತಾಕ್ಬಿಟ್ಟವ್ರೆ.
ಕುದೂರಲ್ಲಿ.
ಅದೇ ಹಾ, ಅಲ್ಲಿ ಫ್ರಿಡ್ಜ್ ಮೇಲೆ ಅಲ್ಲೆಲ್ಲಾರು ಹಾಕ್ಬಿಡ್ತೀನಿ.
ಬಿದ್ದಿದ್ದವ್ರೆ.
ಸೋಣ
ಒಂದೊಂದೇ ಅರ್ಧ ಕೆಜಿ
ನನಗೆ ಕರ್ಕೊಂಡ್
ಅದೇನೇನೆ. ಹಾ, ಇನ್ನೇ ಅದ್ರಲ್ಲೂ.
ನಡ್ಕೊಂಡ
ಅದೇನೋ ಸೀಟ್ ಮೇಲೆ ಬಿದ್ಬಿಡ್ಬೇಕು, ಅದು ಹೋಗಿ
ಹಾ,
ಬಾಲಕ ನಾನು ಒಂದು ಸ್ಕೂಟಿಲಿ ಹೋಗೋಣ.
ಬೇರೆ ಊರಲ್ಲಿ ಹೋಯ್ತೀಯಾ? ಬೇರೆ ಊರಿಗೆ ಹೋಯ್ತಾ ಇರೋದು?
ಒಂದು ಸ್ಕೂಟಿಗೆ.
ರಾಗಿ ಅಕ್ಕಿ ಎಲ್ಲ ಹಾಕೊಂಡು
ಹಂಗ ಸರಿ ಆಯ್ತು, ಹಾಂ ಹೋಗೋಣ ನಡಿ. ಹಂಗೆ ಯಾಕೋ ಒಳ್ಳೆ ಕಡ್ತು ಕಣೆ, ಸ್ಟಿಕ್ಕರೇ ಬಿದ್ದೋಗೈತೆ ಕಣೆ.
ಕೊಡಿ ಅತ್ತೆ.
ನೋಡಿದ್ಯಾ?
ಹ್ಞೂ ಓಕೆ, ಇವಾಗ ಬಟ್ಟೆ ಶಾಪಿಂಗು, ಬಟ್ಟೆಗಳು ತೊಗೋಬೇಕಂತ ಸ್ವಲ್ಪ, ಅದಕ್ಕೆ ನಾರ್ಮಲ್ ನಮ್ಮ ರಂಗೇನಲ್ಲಿ ಯಾವಾಗಲೂ ಹೋಗ್ತಾ ಇರ್ತೀವಲ್ಲ ಬಟ್ಟೆ ಶಾಪ್ಗೆ, ಅಲ್ಲಿಗೆ ಹೋಗ್ತಾ ಇದ್ವಿ.
ಅವ್ರು ಮಾಡ್ತಾರಲ್ಲ ಮ್ಯಾಮ್, ಇದು ಸಂಜೆ ಅಂಗಡಿ ಪಕ್ಕದ ಅಂಗಡಿ ಮರಾಠಿ ಮಾಡ್ತಾರಲ್ಲ.
ಸೊ ಬನ್ನಿ ಹೋಗೋಣ.
ಜಿಗ್ಜಾಗ್ ಒಂದು
ನನಗೆ ಸ್ಟಿಕ್ಕರ್ ಉದುರೋಗಿದೆ. ಇದು ಇದೇನೇ ಸ್ಟಿಕ್ಕರ್? ಆಶಾ, ಶಿಲ್ಪ ನಡೀರೆ.
ಯಾರು?
ಅಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ನೋಡಿ ಒಂದ್ಸರಿ.
ಮೂರು ಜನ ಅಂತ.
ದೊಡ್ಡಮ್ಮ ಸೀರೆ ಇಲ್ಲಿ, ದೊಡ್ಡಮ್ಮ
ರಿಸೆಪ್ಷನ್ ತಾರೇನ ಅತ್ತ ಇದು?
ಹಾ?
ರಿಸೆಪ್ಷನ್ಗೆ ತಾರೆಗ.
ರಾತ್ರಿ.
ರಿಸೆಪ್ಷನ್ the ಬೆಳಗ್ಗೆ ಹೊತ್ತು ಉಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ?
ಹ್ಮ್
ಯೆಲ್ಲೋ ಕಲರು ಸಿ ಖುಷಿ ಮಾಡಿದಳಮ್ಮ
ಹಾ, ಇನ್ನೊಂದು ಹೋಗ್ತೀನಿ.
ಇನ್ನೊಂದು ಬಿಚ್ಚ ಬೆಳಗ್ಗೆ.
ಗಾನು
ಅದೇ ಆಶನ್ ಮದುವೆ ಹುಟ್ಟಿದ್ನಲ್ಲ ಅಲ್ಲಿ, ಇವು ಚಾಂದಿ ಮದುವೆ,
ಇಲ್ಲಿಲ್ಲ,
ಹಾ
ಅದು ಉಟ್ಕೊತೀನಿ.
ಚೆನ್ನಾಗೈತೆ ಸೀರೆ ಅಲ್ಲಿ.
ಇದು ಬೆಳಿಗ್ಗೆ ಉಟ್ಕೊತೀನಿ.
ಹಾಂ, ಇದು ಚ ಬೆಳಗ್ಗೆ ಉಟ್ಕೊಳ್ರಿ, ಚೆನ್ನಾಗಿ ಕಾಣಿಸುತ್ತೆ ನೈಟ್ಕಿನ್ನ ಅಲ್ಲೇನೆ?
ಹ್ಮ್
ನಂಗೆ ಹಂಗೆ ಅನ್ಸುತ್ತೆ. ಇನ್ನೊಂದು ತೋರಿಸು ದೊಡ್ಡಮ್ಮ ಯಾವ್ದ್ಯಾವ್ದು ಅಂತ ಹೇಳ್ತೀನಿ ನಾನು.
ಏ, ಅದೇ ಇವಳ ಮದುವೆ.
ಚಾಂದಿನಿ ಮದ್ವೆಲಿ ಹುಟ್ಟಿದ್ದಂತೆ.
ಮರ್ತೋಗಿದ್ದೀನಿ ನಾನು, ಜ್ಞಾಪಕ ಇಲ್ಲ ನನಗೆ. ಈ ಸೀರೆ ಮಾತ್ರ ಸಕ್ಕತ್ತಾಗಿದೆ ನೋಡಿ.
ಹಾ, ಕವರ್
ಕೆಲವೊಂದು ಟೈಮ್ ಕಡಿಮೆ ಪ್ರೈಸ್ ಇದೆಲ್ಲ ಕಣೆ, ಈ ಥರ ಡಿಸೈನ್ ಅದು ಆ ಕಲರ್ ಚೆನ್ನಾಗೈತೆ ಅಂತ ಹೇಳಿದ್ದು. ಸರಿ ನೋಡೋಣ,
ಅದ್ರೊಳಗೆ ಇಟ್ಬಿಟ್ಟು ಎತ್ತಿಟ್ಬಿಡು. ಅದು ನಾಲ್ಕು ನಾಲ್ಕು ಜನ ಕೊಟ್ಬಿಡು.
ಏನು ತಗೊಳ್ಳಿ? ಹ್ಞೂ ನಡಿ ನಡಿ ನಡಿ.
ನಿನ್ನ ಅಳತೆ ತಗೊಬರ ಇಲ್ಲ.
ನನ್ನ ಅಳತೆ ತರಲಾ? ಸೇಮ್ ನನ್ನ ಅಳತೆಗೆ ಸಾಕಾ? ನನ್ನ ಹೈಟ್ ಇದೆಯಮ್ಮ ನೀನು?
ಇಲ್ಲ, ಇನ್ನು ಕುಳ್ಳಿ.
ಕುಳ್ಳಿನಾ? ಅಮ್ಮ ಚಾರು ಗಾನು, ಈ ಸ್ಲಿಪ್ಪರ್ ಖುಷಿಗೆ ಹಾಕಪ್ಪ, ಸ್ಲಿಪ್ಪರು ಖುಷಿಗೆ ಹಾಕಪ್ಪ. ಇಲ್ಲಿದೆ ನೋಡಮ್ಮ, ಇಲ್ಲಿದೆ ನೋಡು, ಹಾಕು. ಹಾ ಸರಿ, ಒಳಗಡೆ ಹಾಕಿರ್ತೀರಿ, ಹೊರಗಡೆ ಹೋದ್ರೆ ಸ್ಲಿಪ್ಪರ್ ಹಾಕು ಆಯ್ತಾ?
ರೋಡ್ ಕಡೆ ಬಿಡ್ಬೇಡ,
ಈ ಕಡೆ ನೋಡ್ಕೊಂತ ಇರಿ, ಹೋಗದೆ ಇರೋ ಥರ ಆಯ್ತಾ?
ಪುಟಪ್ಪ ಇಲ್ಲಿ, ಪುಟಪ್ಪ ಇಲ್ಲಿ, ಪುಟಪ್ಪ ಹೋಯ್ತಾ?
ಹಿಡ್ಕೋ, ರೂಮ್ ಒಳಗಡೆ ಕರ್ಕೊಂಡೋಗು.
ಚಾಂದಿ ಚಾಂದಿ ಬರ್ತೀಯೇನೆ? ಸರಿ ಅಳ್ಕ ಬರಲ್ಲ.
ಎಲ್ಲಿದೆ? ಬರಲ್ಲೇನೆ?
ಆ್ಯಕ್ಚುಲಿ ಇವಾಗ ಇಲ್ಲಿಗೆ ಯಾಕೆ ಬಂದ್ವಿ ಅಂತ ಅಂದರೆ, ದ ಇವು ಯಾರು ನಮ್ಮ ಆಶಾ ಇದ್ದಾಳಲ್ಲ, ಅವಳು ಒಂದು ಸ್ಯಾರಿ ಏನಾಗಿತ್ತು ಒಂದು ಸ್ವಲ್ಪ ಡಲ್ ಕಲರ್ ತಗೊಂಡ್ಬಿಟ್ಟಿದ್ಲು, ಅದು ಹೈಲೈಟಾಗಿ ಕಾಣಿಸಲ್ಲ ಅಂತ. ಇನ್ನೊಂದು ನಾವು ಎಲ್ಲ ನೈಟ್ ರಿಸೆಪ್ಷನ್ಗೆ ಒಂದು ಸ್ವಲ್ಪ ಫ್ಯಾನ್ಸಿ ಸೀರೆ ಉಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನಾವೆಲ್ಲರೂ ಅದೇ ಥರನೇ ತೊಗೊಂಡಿದ್ವಿ. ಆಶಾ ಮಾತ್ರ ನಾರ್ಮಲ್ ಸೀರೆ ಅಂದರೆ ಸಿಲ್ಕ್ ಸ್ಯಾರಿ ಥರ ತಗೊಂಡಿದ್ಲು. ನನಗೇನು ಅಷ್ಟಾಗಿ ಇಷ್ಟ ಆಗಲಿಲ್ಲ. ನಾವೆಲ್ಲರೂ ಪಾಪ ಅಂದರೆ ನಾವೆಲ್ಲರೂ ಈ ಥರ ಫ್ಯಾನ್ಸಿ ಸ್ಯಾರಿ ಉಟ್ಕೊಂಡು ಅವಳು ಮಾತ್ರ ಬೇರೆ ಉಟ್ಕೊಂಡ್ರೆ ಸರಿ ಇರಲ್ಲ ಅಂದ್ಬಿಟ್ಟು ನೋಡೋಣ, ಇಲ್ಲೇ ನಮ್ಮ ರಂಗೇನಹಳ್ಳಿಲೇ ಒಂದಷ್ಟು ಒಂದೆರಡು ಸ್ಯಾರೀಸ್ ಶಾಪ್ ಇದೆ, ಅಲ್ಲೇ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ.
ಒಂದು ಸ್ಯಾರಿಯಲ್ಲಿ ಇಟ್ಕೊಂಡಿದ್ದೆ ಪಿಂಕ್ ಕಲರ್, ಇಷ್ಟ ಆಯಿತು ನನಗೆ. ಸರಿ, ಅದನ್ನು ಫೈನಲ್ ಮಾಡಿಟ್ಟಿರಿ. ಇನ್ನೊಂದು ಶಾಪ್ ಇದೆ, ಅಲ್ಲೂ ಹೋಗಿ ನೋಡೋಣ. ಮತ್ತು ಯಾಕೆಂದರೆ ಕು ಒಂದೇ ದಿನ ನಾಳೆನೇ ಮದುವೆ ಇರೋದ್ರಿಂದ ಇವಳಿಗೆ ಬ್ಲೌಸ್ ಹೊಲ್ಕೊಡೋಕ್ಕೆ ಯಾರೂ ರೆಡಿ ಇರಲಿಲ್ಲ. ಯಾಕಂದರೆ ಆಲ್ರೆಡಿ ಇವರು ಒಂದಷ್ಟು ಬ್ಲೌಸ್ಗಳು ಕೊಟ್ಟಿದ್ರು, ಅದನ್ನೇ ಇನ್ನೂ ಹೊಲ್ಕೊಟ್ಟಿರಲಿಲ್ಲ, ಸ್ಟಿಚ್ ಮಾಡಿಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಶಾಪಿಗೆ ಬ ಹೋಗ್ತೀವಿ, ಹೋಗ್ಬಿಟ್ಟು ನೋಡ್ತೀವಿ. ಅಲ್ಲೇನಾದರೂ ಬೇರೆ ಥರ ಸ್ಯಾರಿ ಇಷ್ಟ ಆದರೆ, ಅಂದರೆ ಇದ್ರಿಗಿನ್ನ ಚೆನ್ನಾಗಿರ್ಬೋದು ಅಲ್ವಾ ಆಪ್ಷನ್ನು ಅಂತ ಹೇಳಿ ಅಲ್ಲಿ ಆ ಸ್ಯಾರಿನ ಇಡಿ ಇಡಿ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಇನ್ನೂ ಏನಂದರೆ ಬಂಪರ್ ಆಫರ್ ಅನ್ನೋ ಥರನೇ ರೆಡಿ ಟು ವೇರ್ ಸ್ಯಾರಿ ಬರುತ್ತಲ್ಲ, ಅದೇನೇನೆ ಸಿಕ್ಬಿಡ್ತು. ಓಕೆ ಅನ್ನೋ ಥರ ನನಗೆ ಅನ್ನಿಸ್ತು. ಸೊ ಇಷ್ಟ ಆಯಿತು ಅದು. ಆಶಾ ರಿಸೆಪ್ಷನ್ಗೆ ಉಟ್ಕೊತಾಳಲ್ಲ, ಆವಾಗಲೇ ನೋಡ್ಬೋದು ನೀವು ಸ್ಯಾರಿನ. ಯಾಕಂದರೆ ಬ್ಲೌಸ್ ಹೊಲ್ಸೋ ಥರನೂ ಏನಿಲ್ಲ, ಜಸ್ಟು ಸ್ಲೀವ್ಲೆಸ್ ಇತ್ತು, ಸ್ಲೀವ್ ಇಟ್ಟರೆ ಆಗೋಗ್ಬಿಡತ್ತೆ ಅಷ್ಟೇ.
ಎತ್ಕೊಂಡು ಸುತ್ತರಿಸಿದ್ದೀನಿ ಮಗನ.
ಮಗು ಬಿಟ್ಟು ಬಂದವಳೆ ಪಾಪ, ಅಳ್ತೈತೆ.
ನಿಮ್ಮ ಅಮ್ಮನ ಬೇರೆ ಇಲ್ಲ. ಇಲ್ಲ ಮಗನ, ನಿಮ್ಮ ಅಮ್ಮ ಪಾಪ
ಅಯ್ಯೋ ಅಯ್ಯೋ ಅಳ್ತೈತೆ ಅವ್ರ ಅಮ್ಮನ್ ನೋಡಿದ ತಕ್ಷಣನೇ ಎಲ್ಲೋಡಲ್ಲಿ.
ಅಡ್ಡ ಕರ್ಕೊಂಬಂದ ನನ್ ಬೆಟ್ ಕೊಡೋ ಟೈಮಿಗೆ.
ಅಯ್ಯೋ ನಡೀರಿ. ಏ ಅಮ್ಮು ಜೈಶ್.
ಅಲ್ಲಿ ಚಿಕ್ಕಪೇಟಲ್ಲಿ ಈ ತರ ತಗೊಳಕ್ ಸಿಗ್ಲೇ ಇಲ್ಲ ಅವಳಿಗೆ.
ಹ್ಮ್
ಅಯ್ಯೋ ಇದೇ ನೋಡಿ ಅಕ್ಕ, ಇನ್ನೊಂದು ಬ್ಲಾಕ್ ಮತ್ತೆ ಇನ್ನೊಂದು ಪರ್ಪಲ್ ಇದೆ ನೋಡಿ.
ಹ?
ಬ್ಲಾಕ್ ಬೇಡ, ಪರ್ಪಲ್ ವೈಟ್ ಇಲ್ಲ, ಇದು ಈ ಪೀಸೇ ಚೆನ್ನಾಗಿದೆ ಅಂತೆ, ಇದೇ ಕಲರ್ ಚೆನ್ನಾಗಿದೆ ಅಂತ ಅಕ್ಕನು ನಿಂಗೆ.
ಪರ್ಪಲ್ ಇದೆ ನೋಡಿ, ಇಲ್ಲ ಸೇಮ್ ಇದೆ. ಏ ಇದೇ ಇದೇ ಕಲರ್ ಇದೆ, ಇದೇ ತಗೊಳಕ್ ಸೇಮ್ ಎಲ್ ಸೈಜ್ ಇದೆ ಅವಳಿಗೆ.
ಎಲ್ಲ ಎಲ್ ಜಾಸ್ತಿ ದೊಡ್ಡ ಎಲ್ಲ ಆಗಲ್ಲ ಅವಳಿಗೆ.
ಎಲ್ಲಿದೆ? ಹ್ಮ್ ಮತ್ತೆ ಎಕ್ಸೆಲ್ ಎಕ್ಸೆಲ್ ಎಕ್ಸೆಲ್
ನೀನ್ ಯಾವ ತಗೊಂಡೆ? ಎಕ್ಸೆಲ್ ಬೇಕು ಅವಳಿಗೂ.
ಅದು ಎಕ್ಸೆಲ್ ತಾನೇ ಇದ್ದಿದ್ದು.
ಏ ಅದೇನು ರೆಡಿ ಏನಾಗಲ್ಲ ಬ್ಲೌಸ್ ಮಾತ್ರ ಸ್ಟಿಚ್.
ಆ ಏನಮ್ಮ,
ಅಕ್ಕ ಅವಳಿಗೆ ಕರೆಕ್ಟೇ ಆಗುತ್ತೆ ಎಲ್ಲು.
ಎಲ್ ಸೈಜ್ ಕರೆಕ್ಟ್ ಆಗುತ್ತಾ ನಿನಗೆ?
ಏ ಅವಳು ಬಂದ್ಮೇಲೆ ನಾಳೆ ತಗೋಬೋದು ಕಣೆ ಬಿಡೆ.
ಅದು ಎಕ್ಸೆಲ್ ಎಕ್ಸೆಲ್ ಇಲ್ವಾ ಅಲ್ಲಿ? ಎಕ್ಸೆಲ್ ಎಲ್ಲೇ ಕರೆಕ್ಟ್ ಆಗಿ ಆಗುತ್ತೆ ಅಂತ ಶಿಲ್ಪ.
ಎಲ್ಲೇ ಕರೆಕ್ಟ್ ಆಗಿದೆ, ದೊಡ್ಡದಿದೆ.
kushiಮಾ ಸೆಟ್ ಸರ್.
ಏ ಎಕ್ಸೆಲ್ ಇಲ್ವೇನೆ? ಓಯ್ ಶಿಲ್ಪ.
ಆಶಂಗೆ ತಂದಿದ್ದ ಡ್ರೆಸ್ ನೋಡಿ ಇವಾಗ ಅಕ್ಕಂಗೂ ಇಷ್ಟ ಆಯಿತು. ಜೈಶ್ರೀಗೆ ತೊಗೊತಾಳ ನೋಡಬೇಕು ಅಂತ ಹೇಳ್ತಿದ್ಲು. ಅದಕ್ಕೆ ಎಕ್ಸೆಲ್ ಇದೆಯಾ, ಎಲ್ಲಿದೆಯಾ, ಯಾವುದಿದೆ, ನಾಳೆ ಬಂದರೆ ಜೈಶ್ರೀ ನಾಳೆ ಬರ್ತೀನಿ ಅಂತ ಹೇಳಿದ್ಲು. ಸರಿ, ನಾಳೆ ಬಂದರೆ ತೊಗೊಂಡ್ರಾಯ್ತು ಬಿಡಕ್ಕ ಅಂತ ಹೇಳಿದೆ. ಇವಾಗ ಮತ್ತೆ ಆ ಶಾಪಿಗೆ ಅಲ್ಲಿ ಹೋಗಿ ಬ್ಯಾಂಗಲ್ಲು ಇವರೆಲ್ಲ ಡಾಬು ಅದು ಇದು ಏನೇನು ಸೆಟ್ಗಳು ಬೇಕಿತ್ತು, ಜ್ಯುವೆಲರಿ ಸೆಟ್ ಅದೆಲ್ಲನೂ ತಗೊಂಡು ಮನೆಗೆ ಹೋಗಿ ಮತ್ತೆ ಇವಾಗ ಇಲ್ಲಿಗೆ ಬಂದ್ವಿ. ಯಾಕೆ ಅಂತಂದರೆ ಇವಾಗ ಇಲ್ಲಿಗೆ ಯಾಕೆ ಬಂದ್ವಿ ಅಂದರೆ ಗಾನುಗೆ ಡ್ರೆಸ್ ಬೇಕಾಗಿತ್ತಂತೆ. ಅಂದರೆ ಮುಹೂರ್ತದ ದಿನಕ್ಕೆ ಸ್ಯಾರಿ, ಸಾರಿ, ಅವಳಿಗೆ ಲಂಗ ಬ್ಲೌಸ್ ಬರುತ್ತಲ್ಲ, ಸೊ ಆ ಥರ ಬೇಕಾಗಿತ್ತಂತೆ ಟ್ರೆಡಿಷ್ನಲ್ ಆಗಿ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ಅದೇ ಟೈಮ್ನಲ್ಲಿ ಇವಾಗ ನಮ್ಮ ಅಣ್ಣ ಆಮೇಲೆ ಜ್ಯೋತಿ ಎಲ್ಲರೂ ಮಕ್ಕಳು ಎಲ್ಲರೂ ಕರ್ಕೊಂಬಂದ್ಬಿಟ್ಟಿದ್ವಿ ಫುಲ್ಲು. ಎಲ್ಲ ಕರ್ಕೊಂಬಂದ್ಬಿಟ್ಟು ಶರ್ಟ್ಗಳು ಎಲ್ಲರೂ ಅವರು ಬಂದು ಹುಡುಕ್ತಾಯಿದ್ರು ಸರ್, ಅವರು ಬಂದು ಹುಡುಕ್ತಾಯಿದ್ರು. ಅದೇ ಟೈಮ್ಗೆ ನಾವು ಬಂದ್ವಿ. ಹಾಗೆ ಶಿಲ್ಪನೂ ಕೂಡ ಅರಿಶಿಣೆಣ್ಣೆ ನೀರು ಹಾಕಬೇಕಲ್ಲ ನೆಕ್ಸ್ಟ್ ಡೇ, ಅದಕ್ಕೆ ಒಂದು ಯೆಲ್ಲೋ ಕಲರಲ್ಲಿ ಡ್ರೆಸ್ ತೊಗೊತೀನಕ್ಕ, ನಾನು ತೊಗೊಂಡಿಲ್ಲ ಅಂತ ಹೇಳ್ತಾಯಿದ್ಲು. ಸರಿ, ಅದನ್ನು ಒಂದಷ್ಟು ಡ್ರೆಸ್ಸಸ್ಗಳನ್ನ ಹುಡುಕ್ತಾಯಿದ್ಲು. ನಾನು ತಂದುಬಿಟ್ಟಿದ್ದೆ, ಮನೆಯಲ್ಲೇ ಇತ್ತು ನನಗೆ ಯೆಲ್ಲೋ ಕಲರ್ ಆಪ್ಷನ್ನು.
ಡ್ರೆಸ್ಸು. ಆದ್ದರಿಂದ ಅದನ್ನೇ ತೊಗೊಂಡು ಬಂದೆ. ನನಗೇನು ಬೇಡ ಕಣಮ್ಮ, ನೀವೇ ನೋಡಿರಿ ಅಂತ. ಇದು ಇಷ್ಟ ಆಯಿತು, ಒಂಥರ ರೈನ್ಬೋ ಕಲರ್ ಥರ ಎಲ್ಲ ಕಲರು ಮಿಕ್ಸ್ ಆಗಿರೋ ಥರ ಇತ್ತು. ಇದು ಇಷ್ಟ ಆಯಿತು ನನಗೆ. ಆದರೆ ನನ್ನ ಸೈಜ್ ಏನು ಇರಲಿಲ್ಲ ಅಂದ್ಕೊತೀನಿ, ಆ ಶಿಲ್ಪನ ಸೈಜ್ ಇತ್ತು ಇದು. ನನಗೆ ಮತ್ತು ಸ್ಲೀವ್ ಹತ್ರ ಟೈಟ್ ಆಗಬಾರ್ದು, ನನಗೆ ಇಲ್ಲಿ ಸ್ಲೀವ್ ಹತ್ರ ಟೈಟ್ ಆಗ್ತಾಯಿತ್ತು, ಅದಕ್ಕೆ ಬೇಡ ಅಂತ ಅಲ್ಲೇ ಬಿಟ್ಟು ಇವಾಗ ಮನೆ ಕಡೆಗೆ ಅರಿಶಿನ ಶಾಸ್ತ್ರ ಇಡ್ತಾಯಿದ್ವಿ. ಮತ್ತೆ ಬನ್ನಿರಿ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಕೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾಯಿದ್ರು. ಅದಕ್ಕೆ ಬೇಗ ಬಂದ್ವಿ. ಅಷ್ಟರಲ್ಲಿ ಮಕ್ಕಳು ನೋಡಿ ಅವರೇ ಕುತ್ಕೊಂಡ್ಬಿಟ್ಟಿದ್ದಾರೆ ದರ್ಶನ್ ಕುತ್ಕೊಳ್ಳೋ ಜಾಗದಲ್ಲಿ ಮನೆ ಮೇಲೆ.
ಎಲ್ಲಿ ಅವನು? ಇಬ್ರಿಗೆ ಹಚ್ಚೋಣ ಇವಾಗ.
ಆ ಕಡೆ ಈ ಕಡೆ ಕೂರಿಸ್ಬಿಟ್ಟು ಮಧ್ಯದಲ್ಲಿ ಒಬ್ರು ಕೂರಿಸ್ತಾರಲ್ಲ, ಹಂಗೆ ದರ್ಶನ್
ಏ ಕುಡಿಬಾರ್ದು, ಪಾಪುದದು ಪಾಪುದದು ಬೇಡ ಪುನ್ನು.
ಅಡಿಕೆ ಅಲ್ಲಿ ಇನ್ನು ಬೇಕಾದ್ರೆ ಅಮ್ಮ. ಅಮ್ಮ
ಹ್ಮ್ ಚೆನ್ನಾಯ್ತಾ? ಇಲ್ಲ, ನೆನ್ನೆ ಹುಡುಕ್ತೆ ಅಮ್ಮ, ಇರ್ಲಿಲ್ಲ.
ನೈಟಿಗೆ ಯಾವ್ದು?
ಎಷ್ಟು ಗೊತ್ತಾ ಫೋಟೋ ಇದೆಯಲ್ಲ ಆ ಥರನೇ. ಮುಹೂರ್ತಕ್ಕೆ ಮಾಮ ಅದು ಟ್ರೆಡಿಷನಲ್ ಆಗಿ.
ಅಲ್ಲ,
ರೈ ಭದ್ರಾವತಿಲಿ ಇದೇ ಬೇಕು ಮಮ್ಮ. ರಂಗೆ ಚಿಕ್ಕಪೇಟೆಗೆ ಬಂದು ಬೆಂಗಳೂರಲ್ಲಿ ಇದೇ ಬೇಕು ಅಂತ. ಆಮೇಲೆ ಅವ್ರ ಅಮ್ಮ ಕೊಡಿಸ್ಲಿಲ್ಲ, ಬೇಡ ಅದು ಹೊಲ್ಸಿದೀನಿ ಬೇಡ ಅಂತ.
ಮೊಟ್ಟು ಹ್ಮ್ ಕಣೆ, ಅದ್ರ ಮೇಲೆ ಜಾಕೆಟ್, ಅದ್ರ ಮೇಲೆ
ದಾವಣಿ ಚೆನ್ನಾಗಿದೆ ಆ್ಯಕ್ಚುಲಿ, ದಾವಣಿ ಚೆನ್ನಾಗಿದೆ. ಇದಾಗ್ತೀಯ ರಿಸೆಪ್ಷನ್ಗೆ? ಕಲರ್ ಅಷ್ಟೊಂದು ಡಲ್ ಇದೆಯಲ್ಲ ಅಮ್ಮು, ಚೆನ್ನಾಗಿ ಕಾಣಿಸುತ್ತಾ? ಹಂಗಾ? ಹ್ಮ್, ಸರಿ.
ಆಮೇಲೆ ಹಚ್ಚು ತಡಿಯವ, ಲಾಸ್ಟಲ್ಲಿ ಹಚ್ಚು.
ಮೇಲ್ ಮಿಂಚಿ.
ಒಂಬತ್ತು ಜನ ಆದ್ಮೇಲೆ ನೀನು.
ಯಾರು ಹಚ್ಚೋದು?
ವಿನಯ್ ಬನ್ರಿ ಇಲ್ಲೇ.
Side side.
ಎಷ್ಟಾದ್ರಮ್ಮ? ಏ ಎಷ್ಟು ಜನ ಆದ್ರಿ? ಚಾಂದಿ ಎಷ್ಟು ಜನ ಆದ್ರಿ?
ಪೂಜಾ ಹಚ್ಚೋದು, ಶಿಲ್ಪ ಹಚ್ಚೋದು, ಶಿಲ್ಪ ಹಚ್ಚೋದು, ಶಿಲ್ಪ.
ಎಷ್ಟು ಜನ? ಐದು ಜನ.
ಐದು ಜನ ಆದ್ರು.
ಇವ್ರು ಹಚ್ಚಿರಿ.
ಶಿಲ್ಪ ಹಾಕಿದ್ಲು.
ಒಂಬತ್ತು ಜನ ಹಾಕ್ರಮ್ಮ. ಅದಕ್ಕೆ ಲೆಕ್ಕ ಹಾಕೊಂಡು ಇದ್ ಮಾಡ್ರಿ.
ಐದಾಯ್ತು ಐದಾಯ್ತು.
ಹಾ ಐದಾಯ್ತು, ಅದಕ್ಕೆ ಹೇಳಿ.
ಶಿಲ್ಪ, ಪೂಜಾ, ಚಾಂದಿ.
ಏಯ್ ಆಶಾ, ಏನ್ ಕೈ ಮುಂದಕ್ಕೆ ಕೊಡೆ. ಏನ್ ಕರ್ಮನ ನಿಮ್ಗೆಲ್ಲ, ಏನ್ ಕೈ ಹಿಂದಕ್ಕೆ ಎಳಿತಾನೆ ಹಾಕಂಡ ಹಂಗೆ ಕುತ್ಕೋತಾಳ ಹಾಕೊಂಡು. ಏನ್ ನಿಮ್ ಜವಾಬ್ದಾರಿನೇ ಇಲ್ವೇನ್ರಿ ಸ್ವಲ್ಪನಾದ್ರು?
ನೀನ್ ಯಾಕ ಬರ್ತಾ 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 ಎಂತ ಲೇಜಿ ಆಗ್ತೀಯ ಅಂದ್ರೆ.
ಕಣ್ಣು ಚಿಕ್ತಾಯ್ತು, ನಿದ್ದೆ ಬಂದ್ಬಿಡ್ತೇನ ಅವಳಿಗೆ, ನಿದ್ದೆ ಆಯ್ತಾ ಇಲ್ಲ ಸರಿ.
ತಗೊಂಡ ರೂಮ್ ಒಳಗಡೆ ಸೀರೆ, ರೂಮ್ ಒಳಗೆ ಸೀರೆ ಕಟ್ಟಿಲ್ವಾ?
ಇಲ್ಲ, ಇಲ್ಲೇ ಕಟ್ಟವ್ರೆ.
ಅಲ್ಲಿ ರೂಮಲ್ಲಿ ಸೀರೆ ಕಟ್ಟ ಹಾಕ್ಬಿಡ್ಬೇಕಾಯ್ತು.
ಇಲ್ಲೇ ಕಟ್ಟವಳೆ, ಅದು ಕುತ್ಕೊಂಡ್ಬಿಡ್ಬೇಕಾಯ್ತು.
ನೋಡು.
ಹಾ, ಈಗ
ಒಂದೇ ಕಡೆ ನಿಲ್ಬೇಡ.
ಇದು ಏನು ಸ್ಪೀಕರ್ ಹಾಕ್ಸ್ತಿದಾರಾ?
ಹಾ.
ಎಷ್ಟು ಡ್ಯಾನ್ಸ್ ಇವತ್ತು.
ಏನ್ ಮಾಡಕ್ಕದು?
ಡ್ಯಾನ್ಸ್ ಆಡ್ತಾರಂತೆ. ನಮ್ಗಾಗಲ್ಲಪ್ಪ ಕಾಲು ನೋವು, ವಯಸ್ಸಾಯ್ತು.
ಯಾವಾಗ ಕುತ್ಕೊಂಡಿರೋ ಅಕ್ಕ ಕೇಳಿ.
ಆಶಾ, ತರಕಾರಿ
ಅವ ನಿಮ್ಗೆ ಹೇಳ್ತಿರೋದು. ನೀವ್ ಹಾಕಿರ.
ನಿಮ್ದು ಯಾವ
ಅಮ್ಮ ಸೊಳ್ಳೆ.
My dear ಮಚ್ಚ, ನೀ ಮನಸ್ಸು ಆಮೇಲೆ ಇನ್ನೊಂದು ಯಾವ್ದು ಹಾಡಿದ್ವಿ?
ಹೋಗಿ ರಿಪೀಟ್.
ಹೋಗಿ ವಿನಯ್.
ಇದು ಚಿಕ್ಕ ಚಿಕ್ಕಿದ.
ವಿನಯ್.
ಅತ್ತಮ್ಮ ಸಾಕ.
ಇನ್ನು ಅರಿಶಿಣ ನೀರಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ಹುಡುಗರು ಕೂಡ ಬಂದರು. ಅಂದರೆ ಹುಡುಗರು ಅಂದರೆ ಗಗನ್, ಭುವನ್ ಮತ್ತು ರಿಷಿ, ಯಶು ಅವರುಗಳು ಕೂಡ ಬಂದರು. ಬರ್ತೀನಿ ಅಂತ ಮೊದಲೇ ಹೇಳಿದರು ನನಗೆ, ಶನಿವಾರನೇ ಬರ್ತೀವಿ ಅಕ್ಕ ಅಂತ ಹೇಳಿದರು. ಸೊ ಆದ್ದರಿಂದ ಇನ್ನು ನೆಕ್ಸ್ಟ್ ಡೇ ಬರೋವ್ರಿಗೆ ಪ್ಲ್ಯಾನ್ ಇಲ್ಲ, ಯಾಕಂದರೆ ಅವ್ರಿಗೆ ಸಂಡೇ ಕೆಲವೊಂದು ಎಕ್ಸಾಮ್ಗಳು ಕಟ್ಟಿರ್ತಾರೆ, ಎಕ್ಸಾಮ್ ಬರೆಯೋದು ಇರುತ್ತೆ ಆ ಹುಡುಗರುಗಳು. ಆದ್ದರಿಂದ ಅವತ್ತೇ ಎಕ್ಸಾಮ್ ಇದ್ದಿದ್ದರಿಂದ ಅವ್ರು ಹಿಂದಿನ ದಿನವೇ ಬಂದರು. ಇನ್ನು ಗಗನ್ ಬಂದ. ಗಗನ್ ಸುಮಾರು ಜನ ಎಲ್ಲರೂ ಕ್ರಶ್ ಅವನ ಮೇಲೆ ಕ್ರಶ್ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಿದ್ರಿ. ಅದಕ್ಕೆ ಅವನಿಗೆ ಹೆಂಗೆ ಆಡ್ಕೊತೆ, ಅವು ಬನ್ನಿ ಬನ್ನಿ ಕ್ರಶ್ ಬಾಯ್ ಬನ್ನಿ ಅಂತ ಹೇಳ್ಕೊಂಡು ಹಾಗೇನೆ ಅವ್ರಿಗೆಲ್ಲ welcome ಮಾಡ್ತಾಯಿದ್ವಿ. ಇನ್ನು ಸಿಹಿನೂ ಕೂಡ ಕರ್ಕೊಂಬಂದ್ಲು. ಸಿಹಿ ಮರಿ ಒಂದು ಮರಿ ಇಟ್ಕೊಂಡಿದ್ದಾರೆ ಅವರು. ಸೊ ಅದನ್ನು ಕೂಡ ಕರ್ಕೊ ತಗೊಂಬಂದಿದ್ರು. ಅದೇ ಎರಡು ನಾಯಿಗಳನ್ನು ಜೊತೆಲೇ ಕರ್ಕೊಂಡು ಬಂದುಬಿಟ್ಟಿದ್ರು. ನಾನು kushimaಗೆ ಊಟ ಮಾಡಿಸ್ಕೊಂಡು ಕೂತ್ಕೊಂಡಿದ್ದೆ ಹಾಗೇನೆ.
ಯಾರದು ಯಾರದು?
ಆ ಮರಿ.
ಸಿಹಿ ಎಲ್ಲ.
ಇನ್ನು ನೆಕ್ಸ್ಟ್ ಟ್ವೆಲ್ ಓ ಕ್ಲಾಕಿಗೆ kushiಮಾ Birthday ಐದನೇ ತಾರೀಕು, ಅವತ್ತು ರಿಸೆಪ್ಷನ್ ಇತ್ತು. ಇವರೆಲ್ಲ ಪ್ಲ್ಯಾನ್ ಮಾಡ್ಕೊತಾಯಿದ್ರು, ಏನು ಮಾಡ್ತಾರೆ ಏನು ಅನ್ನೋದು ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮ್ಮ ಪ್ಲ್ಯಾನೇ ಬೇರೆ ಇತ್ತು. ಆದರೆ ಮದುವೆ ಅವತ್ತೇ ಐದನೇ ತಾರೀಕು ಆರನೇ ತಾರೀಕು ಮದುವೆ ಇದ್ದಿದ್ದರಿಂದ ಏನು ಮಾಡೋಣ ಏನು ಮಾಡೋಣ ಅನ್ನೋದು ಒಂದಷ್ಟು ಎಲ್ಲರೂ ಪ್ಲ್ಯಾನು, ನೋಡೋಣ ಹೆಂಗಾಗುತ್ತೆ ಹಂಗಂಗೆ ಮಾಡ್ಕೊಳ್ಳೋಣ ಅನ್ನೋದು ಇತ್ತು. ಸರಿ, ರಕ್ಷಿತ್ ಏನೋ ಒಂದಷ್ಟು ಐಡಿಯಾ ಉಪಯೋಗಿಸಿ ಏನೇನೋ ಮಾಡ್ತಾಯಿದ್ದ. ಏನೋ ಅರಿಶಿಣ ನೀರಿಡೋದು ಅದು ಇದು ಅದು ಹಿಂಗೆ ಈ ಕೆಲಸಗಳ ಮಧ್ಯೆ ರಕ್ಷಿತ್ ಮಾಡ್ತೀನಿ ಅಂತ ಅವನು ಇಂಟ್ರೆಸ್ಟ್ ತೋರಿಸಿ ಮಾಡ್ತಾಯಿದ್ದಾನೆ. ಹಾಗೆ ಒಂದಷ್ಟು ಏನೋ ಮಾಡ್ತೀನಿ ಅಮ್ಮ, ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಸೀಕ್ರೆಟ್ ಸೀಕ್ರೆಟ್ ಅಂತ ಹೇಳ್ತಾಯಿದ್ದೆ. ಇದೆಲ್ಲ ತಂದಿರೋದು ಗೊತ್ತಿಲ್ಲ, ಮಾಡಿರೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸೊ ನೋಡೋಣ ಏನು ಮಾಡ್ತಾನೆ ಏನು ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಾಗುತ್ತಲ್ವ, ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡ್ತಾನೆ ಅಂತ ಹೇಳಿ. ಹಾಗೆ ಮಾತಾಡಿಕೊಂಡು ಹುಡುಗರೆಲ್ಲ ಬಂದ್ರಲ್ವ, ನಡೀರೋ ಊಟ ಮಾಡೋರಂತೆ, ಹಾಗೆ ಹೀಗೆ ತುಂಬ ದಿನ ಆಯಿತು ಎಲ್ಲರ ಜೊತೆನೂ ಮಾತಾಡಿ.
ಹಾಗೆ ನಾವೆಲ್ಲ ಎಲ್ಲರೂ ಸೇರ್ಕೊಂಡು, ಗಗನ್ ಇದ್ರೂ ಅಷ್ಟೇ ತುಂಬ ಮಾತಾಡ್ತಾನೆ, ಸಿಕ್ಕಾಪಟ್ಟೆ ಕಾಮಿಡಿ ಇರುತ್ತೆ ಅವನಿತ್ತು ಅಂತಂದ್ರೂ ಕೂಡ. ಸೊ ಹಾಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ.
ನಿಮ್ಮೆಲ್ಲರ ಕ್ರಶ್, ಸುಮಾರು ಜನರ ಕ್ರಶ್ ಗಗನ್ ಅವ್ರು ಬಂದಿದ್ದಾರೆ. ಏನಂತೀರಾ? ಆ, ನಮ್ಮ ವ್ಯೂವರ್ ಹೇಳ್ತಾ ಇರೋದು ಕ್ರಶ್ ಆಗಿದೆಯಂತೆ ನಿಮ್ಮ ಮೇಲೆ. ಆ ಏನು ಇಲ್ವಾ? ಏನಾದ್ರು ಕಮೆಂಟ್ ಕೊಡಿ, ರಿಪ್ಲೈ. ಅಲ್ಲ, ನಮ್ಮ ವ್ಯೂವರ್ ಮಾಡಿರೋ ಕಮೆಂಟಿಗೆ ಏನ್ರಿ, ಸುಮಾರು ಜನ ಗಗನ್ ಮೇಲೆ ಕ್ರಶ್ ಆಗಿದೆ ಅಂತ ಕಮೆಂಟ್ ಹಾಕಿದ್ರು. ಅದಕ್ಕೆ ನಮ್ ಕ್ರಶ್ ಬಾಯ್ ಇಲ್ಲಿದಾನೆ, ಸೊ ಅದಕ್ಕೆ ರಿಪ್ಲೈ ಏನ್ ಕೊಡ್ತೀರಾ?
All brothers.
ನಿಮ್ ಸೌಂದರ್ಯದ ಗುಟ್ಟೇನು? ಅಲ್ಲ, ಹೇಳ್ಬಿಡಿ ನಿಮ್ಮ.
ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
Rosy lips,
Dimple cheeks.
Dimple cheeks. ಆಮೇಲೆ
ಅಷ್ಟೇ. ಐಶಾ ಬ್ಲೂ. ಏನೋ ಗೊತ್ತಿಲ್ಲ ನನಗೆ, ಮರ್ತು.
ಲವ್ಲಿ ಟು ನನಗೂ ಮರ್ತೋಗ್ಬಿಟ್ಟಿದೆ. ಏನದು ಸ- ಸ- ಶುರು ಆಗೋದು ಎಲ್ಲಿಂದ ಅದು?
ಅವ್ರ ಡೈಲಿ ರೈಮ್ಸ್ ಮಲ್ಗ್ಸದಂತೆ.
ಆ ನೋಡಿ, ಸುಮ್ನೆ ಹೊಗಳ್ತಾ ಇದ್ರೆ ಗಗನ್ನ ನಮ್ ಶಿಲ್ಪ ನೋಡ್ತಾ ಕೂತಾಳೆ ಓ ಅಂತ ಹೇಳ್ಕೊಂಡು. ಇವಾಗ ಬಲೂನ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೇನೆ. ಬೇಡ ಕಣೋ ಇವಾಗ ಅಂತ ಹೇಳ್ತಾ ಇದ್ದೀನಿ. ಕ್ಷಣಗಡನೆ ನಮ್ಮ ಖುಷಿ ಮಗಳದು ಬರ್ತಡೆಗೆ. ಆದ್ರಿಂದ ಏನೋ ನನ್ನ ಮಗ ಬಲೂನ್ ಡೆಕೋರೇಷನ್ ಏನೋ ಮಾಡ್ತಾವನೆ, ನೋಡ್ತಾ ಇದೀವಿ ನಾವು ಕುತ್ಕೊಂಡು. ಇವಾಗ ಇನ್ನು ಹನ್ನೊಂದು ಹತ್ತು, ಸುಮ್ನೆ ಏನಕ್ಕೆ ಅಂತ ಹೇಳ್ತಾ ಇದೀವಿ. ಏನೇನೋ ಮಾಡ್ತಾ ಇದ್ದಾನೆ. ಆ
ಬಾಯಿಲಿ ಚಿನ್ಮ, ಬಾಯಿಲಿ.
ಏನಕ್ಕೆ ಮಾಡ್ತಾ ಇದಾರೆ ಅವರು? ಯಾ ಏನ್ ಡೆಕೋರೇಷನ್ಗೆ ಇದು? ಇದು ಕರೆಕ್ಟ್ ಅಂದ್ರೆ ನಾಳೆ ಮದುವೆಗೆ ಇವತ್ತು ಡೆಕೋರೇಷನ್ ಮಾಡ್ತಾ ಇದ್ದಾನೆ.
ಹಿಂಗೆ ಬರ್ಬೇಕಂತೆ.
ಓ, ಶೇಪ್ ಬರಲ್ಲ ಆಗಿದೆ.
ಹೋಗಕ್ಕ, ಮಾಡಬೇಕ.
ಶಿಲ್ಪಕ್ಕ ಫುಲ್ ಬಿಸಿ, ಯಾಕೋ ಡಿಸಪಾಯಿಂಟ್ ಆಗಿದ್ದಾಳೆ. ಯಾಕೆ, ಏನಾಯ್ತು? ಓ, ನಾವೆಲ್ಲ ನೀನ್ ಟ್ರೈನಲ್ಲಿ, ಸಾರಿ, ನಮ್ಮ ಎ ಸಿ ಟ್ರೈನಲ್ಲಿ ನಿದ್ದೆನಾರು ಮಾಡ್ಕೊಂಡ್ ಬಂದೆ. ನಾವೇನು ಮಾಡಿಲ್ವಲ್ಲ. ಮುಂದೆಗಡೆ ಅಷ್ಟು ಲಗೇಜ್ ಹಾಕಿ ನನ್ ಮಗಳನ್ ಕೂರ್ಸ್ ಬೇರೆ ಕೂರ್ಸಿಸ್ತಿದ್ರಿ. ಹಾ, ನಮ್ ಗಾಡಿ ಹಿಂದೆಗಡೆ ಪಾಟ್ ಬೇರೆ ಬಿದ್ದೋಗಿದೆ. ಅದ್ ಹಿಂದೆಗಡೆ ಒಂದ್ ಶೀಟ್ ಇರ್ ಬರ್ತಲ್ಲ ಹಂಗೆ ಕವರ್ ಕೆಳಗಡೆ ಬಿದ್ದೋಗಿದೆ. ಅದು ಎಲ್ಲೋಗಿದೆ ಗೊತ್ತಾ? ಇವಾಗ ನೋಡ್ತಾ ಇದ್ದೀನಿ, ಗೊತ್ತಾಗಿಲ್ಲ. ಸ್ಪೀಡಲ್ಲಿ ಗೊತ್ತಾಗಲ್ಲ, ಹೊಟ್ಟೋಗ್ಬಿಟ್ಟಿದೆ. ಡಿಸಪಾಯಿಂಟ್, ನಮ್ಮ ಹಸ್ಬೆಂಡ್ ಡಿಸಪಾಯಿಂಟ್ ಆಗಿ ಕೂತಿದ್ದಾರೆ ಅದಕ್ಕೆ.
ಕ್ಯಾಮ್ರಾ ಇದೆಯಲ್ಲ, ಕ್ಯಾಮ್ರಾದಲ್ಲಿ ನೋಡ್ರಿ.
ಯಾವ ಕ್ಯಾಮ್ರಾ?
ಅದು ಇದು ತ್ರೀ ಸಿಕ್ಸ್ಟಿ ಡ್ಯಾಶ್ ಕ್ಯಾಮ್ರಾ.
ಎಲ್ಲಿ, ಹೆಂಗ್ ನೋಡೋದು?
ಅದನ್ನೇನೋ ಒಂದ್ ಗತಿ ಮಾಡ್ತೇನೆ.
ರೆಕಾರ್ಡಿಂಗ್ ಇರುತ್ತೆ, ನೋಡ್ಬೋದು.
ರೀ, ಅದ್ರಲ್ಲಿ ರೆಕಾರ್ಡಿಂಗ್ ಇದೆಯಾ ರೀ? ಆ, ದಾನೇ ಮಾಡಿರ್ಲಿಲ್ವಲ್ಲಮ್ಮ, ಸುಮ್ನೆ ವೇಸ್ಟ್ ಅಮ್ಮ. ನಮ್ಮನೆ ಹದಿನೈದು ಸಾವಿರ ಕೊಟ್ಟು ಹಾಕ್ತಿರೋದು ಅದನ್ನ. ಇದು ಕೊಡ್ಲಾ? ಹದಿನೆಂಟು ಸಾವಿರ ಕೊಡ್ತೀಯಾ?
ನೋ.
ಹಂಗೆ ಸೊ ಎಲ್ಲ ಊಟ ಆಯ್ತು ಎಲ್ರದ್ದು. ಎಲ್ರು ಒಬ್ರೊಬ್ರು ಅಲ್ಕೊಂತ ಇದಾರೆ, ಎಲ್ಲನೂ ಎಬ್ರಿಸ್ಬೇಕು. ಈ ಕಡೆ ಒಂದಷ್ಟು ಜನ ಎಲ್ಲ ಡಿಸ್ಕಷನ್ ಮಾಡ್ತಾ ಇದಾರೆ. ಹ್ಮ್ ಹಿಂಗೆ. ಸೊ ಹೇಳಿ ನೋಡೋಣ ಏನೋ ಮಾಡ್ತಾ ಇದಾರೆ, ಮಾಡ್ಲಿ ಮಾಡ್ಲಿ. ಹುಡುಗರು ಹೆಲ್ಪ್ ಮಾಡಿದ್ರೆ ಬೇಗ ಪಟ್ ಪಟ್ ಅಂತ ಆಗುತ್ತೆ. ನೋಡೋಣ ಯಾರ್ಯಾರು ಹೆಲ್ಪ್ ಮಾಡ್ತಾರೆ ಅಂತ.
ಫ್ರೆಂಡ್ಸ್, ಗಗನ್ ಸೀಕ್ರೆಟ್ ಏನು ಅಂದ್ರೆ ಒಂದ್ಸಲಿ ಚಪ್ಪಲಿ ಹಾಕೊಳ್ಳೋದು, ಒಂದ್ಸಲಿ ಚಪ್ಪಲಿ ಹಾಕ್ತಾರೆ.
ಅಲ್ಲಲ್ಲೋ, ಅದೆಲ್ಲ ಎತ್ತಿಡ್ರಪ್ಪ ಮೂಲೆ ಇದಾವಲ್ಲ ಮೂಟೆಗಳನ್ನ, ಆ ಸಿಲಿಂಡರ್ ಮೇಲೋ ಇಲ್ಲ ಆ ಮೂಲೆನಲ್ಲಿ ಎಲ್ಲ ಎತ್ತಿಡ್ರಪ್ಪ. ನಾಳೆಗೆ ನಮ್ ಗಗನ್ ಡ್ಯಾನ್ಸ್ ಆಡ್ತಾ ಇದ್ದಾನೆ ಮ್ಯೂಸಿಕ್ಕಿಗೆ, ಅದಕ್ಕೆ ಎಲ್ಲರೂ ಅಭಿಮಾನಿಗಳು ಹುಡಿಕೊಂಡು ಹೋಯ್ತಾವ್ರೆ ನೋಡಿ. ಇಲ್ಲಿ ಬಂದು ಹತ್ರದಿಂದ ನೋಡ್ಕೊಂಡು ವಾಪಸ್ ಹೋಗ್ತಾ ಇದಾರೆ. ಅಲ್ಲೊಂದ್ ಮದ್ವೆ ಇದೆಯಲ್ಲ, ಅವರೆಲ್ಲರೂ ಈ ಕಡೆನೆ ನೋಡ್ತಾ ಇದಾರೆ. ಅಲ್ಲಿ ನೋಡಿ, ನಗಾಡ್ಕೊಂಡ್ ನಗಾಡ್ಕೊಂಡ್ ಗಗನ್ ಕಡೆನೆ ನೋಡ್ತಾವ್ರೆ ಇವ್ನು ಡ್ಯಾನ್ಸ್ ಆಡ್ತಾ ಇರೋದಕ್ಕೆ. ಹಾ ಓಯ್ ಹಾ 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 ಇವಾಗ ಫುಲ್ ಹವಾ ಗಗನ್ ಡ್ಯಾನ್ಸ್ ಫುಲ್ ಹವಾ ಇವಾಗ. ನಮ್ಮ ಅಕ್ಕ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡವಳೆ. ಅವ್ನ್ ಬಲೂನ್ ಕಟ್ಟೋಷ್ಟ್ರಲ್ಲಿ ವಾಕಿಂಗ್ ಹೋಗಿ ಬರೋಣ ಅಂತ. ಇನ್ ಗಗನ್ ಇವರೆಲ್ಲರೂ ಅಲ್ಲೆಲ್ಲ ಅಲ್ಲಿ ಮಾಡ್ತಾವ್ರೆ. ಹ್ಮ್ ಇವಾಗ ನಮ್ಮ ಆಶು ಮರಿ ಹಸ್ಬೆಂಡ್ ಮತ್ತೆ ಅವ್ರ ಬಾಬಾ ಬಂದ್ರು. ಹ್ಮ್ ನಮ್ ಜಯಶ್ರೀ ಬಂದಿಲ್ಲ, ಕೇಳ್ಬೇಡಿ, ಅವಳು ಯಾವಾಗ್ಲೂ ಲೇಟೆ ಅಲ್ವೇನಕ್ಕ? ಈ ಸರಿ ಒಂದಷ್ಟು ಹೊಡ್ಸ್ಬಿಟ್ಟು ಡ್ಯಾನ್ಸ್ ಆಡ್ಸಿಸೋದು. ಹಾ ಎಲ್ಲ ಎಂಜಾಯ್ ಮಾಡಿದ್ರಲ್ಲ ಲಾಸ್ಟ್ ಟೈಮ್ ಇದನ್ನ. ಓಕೆ, ಇವಾಗ ಸ್ಟೈಲಾಗಿ ನಮ್ಮ ಶಿಲ್ಪವ್ರ ಊರಲ್ಲಿ ವಾಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ರಾತ್ರಿ ಹನ್ನೊಂದುವರೆಗೆ. ಇಲ್ಲೊಂದು ಮದುವೆ ನಡೀತಾ ಇದೆ, ತೋರಿಸ್ತೀನಿ ರೀ.
ನಾಳೆ ಒಂದ್ ನಡೀತಾ ಇರೋದು.
ಇಲ್ಲಿ ಇಲ್ಲೊಂದು ಏಯ್ ಶಿಷ್ಯ, ಏಯ್
ಅವ್ರು ಯಾವ ತಗೊಂಬರ್ತಾರೆ?
ಇವರೇ ಆಶೋರ್ ಫ್ಯಾಮಿಲಿ.
ಅವ್ನು ಹತ್ತುತ್ತೆ ಅಂತ ಹೋದ.
ಆಶೋರ್ ಫ್ಯಾಮಿಲಿ, ಅದಕ್ಕೆ ನಮ್ಗೆ ಹಂಗೆ ಅಂದಿದ್ರು ಅಂತ.
ಹ್ಞೂ, ಮತ್ತೆ
ಇದೇ ಕಲ್ಯಾಣ ಮಂಟಪದಲ್ಲೇ ನಾಳೆ ಮದುವೆ ದರ್ಶದು ನಡೆಯೋದು.
ಅವ್ನು ಹುಚ್ಚಾಗ ಅರ್ಜೆಂಟ್ ಇಟ್ಕೊಂಡ್ರೆ ಕೆಮ್ಮು ಸ್ಟಾರ್ಟ್ ಆಗಿತ್ತು.
ಓಕೆ ಬನ್ನಿ.
ಆಶಾ ಹೊರಗಡೆನೇ ನಿಂತ್ಕೊಂಡಿದ್ಲು, ಯಾಕೆಂದರೆ ಆಶಾ ಹಸ್ಬೆಂಡ್ ಅವರು ಕೂಡ ಮದುವೆಗೆ ಬರಬೇಕಾಗಿತ್ತಲ್ವ, ಅವರು ಬಂದರು. ಜೊತೆಗೆ ಅವ್ರ ಅತ್ತೆ, ನಾದಿನಿ, ಅವರ ಹುಡುಗಿತಿ, ಅವ್ರ ಭಾವ ಎಲ್ಲರೂ ಕೂಡ, ಎಂಟೈರ್ ಫ್ಯಾಮಿಲಿ ಎಲ್ಲರೂ ಕೂಡ ಬಂದರು. ಅದರಿಂದ ಹೊರಗಡೆನೇ ನಿಂತ್ಕೊಂಡಿದ್ಲು. ಸರಿ, ನಾವು ಈ ಕಡೆ ವಾಕ್ಗೆ ಬಂದ್ರಿ. ಇಷ್ಟು ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಲಾಂಗ್ ಆಗುತ್ತೆ ವ್ಲಾಗು. ರಕ್ಷಿತ್ ಏನೇನು ಯಾವ ರೀತಿ ಬಲೂನ್ ಡೆಕೋರೇಷನ್ ಮಾಡಿದ, ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗತ್ತೆ. ಓಕೆನಾ? ಸೊ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. ಈ ವ್ಲಾಗ್ ಇಷ್ಟ ಆದಲ್ಲಿ ಒಂದು ಇಷ್ಟ ಆದರೆ ಮಾತ್ರ ಒಂದು ಲೈಕ್ ಕೊಡಿ, ಓಕೆನಾ? ಬಾಯ್.